ಛೀ!
ಪಿಂಕಿ ಪಿಂಕಿ ನೋಡಿ, ಪಿಂಕಿ ಅಂದ್ರೆ ಹೆಂಗ ಅಲ್ಲಾಡ್ಸು ಬರಲ್ಲ.
ಹೆಸರು ಕಟ್ಬಿಟ್ಟಿದ್ಯಲ್ಲ ಅದಕ್ಕೆ.
ಪಿಂಕಿ.
ಸ್ವಲ್ಪ ಸ್ವಲ್ಪ ಅಲ್ಲಿ. ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ದೀನಿ. ನಾನು ನಿಮ್ಮ Ganavi Vijay. ಒಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ. ನಾನು ಡೈಲಿ ಲಾಗ್ ಮಾಡ್ಬೋದು ಅಂತ ಡೈಲಿ ಲಾಗ್ ಮಾಡ್ಬೋದು. ಅಂದರೆ ಇಲ್ಲಿ ನೆಟ್ವರ್ಕ್ಗೆ ಅಪ್ಲೋಡ್ ಮಾಡೋಕ್ಕೆ ವಿಡಿಯೋನ ತುಂಬ ಕಷ್ಟ ಆಗುತ್ತೆ. ನಾನು ಹೋದ ವಿಡಿಯೋ ಅಪ್ಲೋಡ್ ಮಾಡಿರೋದು 2 ದಿನ ತಗೊಂಡಿದ್ದೀನಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ, ತುಂಬ ಕಷ್ಟ ಆಗುತ್ತೆ. ಇಲ್ಲಿ ವೀಡಿಯೋ ಮಾಡ್ಕೋಬೋದು, ಫ್ರೀ ಇರ್ತೀನಿ, ವೀಡಿಯೋ ಮಾಡ್ಕೋಬೋದು, ಆದರೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಅಪರೂಪಕ್ಕೊಂದು ವ್ಲಾಗ್ ಹಾಕ್ತೀನಿ. ಇರೋವರೆಗೂ ಅಪ್ಲೋಡ್ ಆಗಲ್ಲ. ಅದರಿಂದ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡೇ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು 7 ನಿಮಿಷದ್ದು ಇಲ್ಲಾಂದರೆ 8 ನಿಮಿಷದ್ದು ಅದರ ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಬಿಟ್ಟು 15 ನಿಮಿಷದ ವೀಡಿಯೋ ಅಪ್ಲೋಡ್ ಮಾಡೋಷ್ಟೊತ್ತಿಗೆ ನನಗೆ ತಲೆ ಕೆಟ್ಟು ಗೊಬ್ಬರ ಆಯ್ತು. 2 ದಿನ ನೆಟ್ವರ್ಕ್ ಇಲ್ಲ, ನಾನು ಫೋನೇ ನೋಡಿಲ್ಲ. ಅದು ಹೋಗಲಿ ಅದು ಹೋಗಲಿ, ಎಲ್ಲೋ ಒಂದು ಹತ್ರ ಇಟ್ಬಿಟ್ಟು ನೆಟ್ವರ್ಕ್ ಇರೋ ಹತ್ರ ಅಲ್ಲೂ ಹೋಗಲಿಲ್ಲ. ಆಮೇಲೆ ಗೇಟ್ ಹತ್ರ ಹೋಗಿ ಅಪ್ಲೋಡ್ ಮಾಡಿ ಬಂದಿದ್ದಾಯಿತು. ಇವತ್ತು ವ್ಲಾಗ್ ಶುರು ಮಾಡಿದ್ದೀನಿ 3 ದಿನ ಆದಮೇಲೆ. ಆ ವ್ಲಾಗ್ ಮಾಡಿ 3 ದಿನ ಆದಮೇಲೆ ವ್ಲಾಗ್ ಶುರು ಮಾಡಿದ್ದೀನಿ ಇವತ್ತು ನಾನು. ನೋಡೋಣ. ಬೆಳಿಗ್ಗೆ ಆಗಲೇ 7 ಗಂಟೆ ಆಗಿದೆ ನೋಡಿ. ತುಂಬ ಇರುವೆ ಸಿಟಿ ಕಡೆ ಒಂಥರ ಶೀತ ಥರ ಆಗಿಬಿಟ್ಟೆ ಸಾಕು, ತುಂಬ ಇರುವೆ. ಅದಕ್ಕೆ ಇರುವೆ ಪುಡಿ ಎಲ್ಲ ಹಾಕಿದ್ದಾರೆ. ಮಕ್ಕಳು ಎದ್ದೊಳಷ್ಟೊತ್ತಿಗೆ ಇದೆಲ್ಲ ಗುಡಿಸಿ ಒರೆಸ್ಬೇಕು. ಮಕ್ಕಳು ಮನಗಿದ್ದಾರೆ.
ಇನ್ನೂ ಏನು ಕೆಲಸಗಳಾಗಿಲ್ಲ, ಎಲ್ಲ ಕ್ಲೀನ್ ಮಾಡ್ಕೋಬೇಕು ಒಂದು ಕಡೆಯಿಂದ. ಏನಂದರೆ ಏನೂ ಆಗಿಲ್ಲ. ನೋಡಿ, ನಮ್ಮ ಪಾಪ ಎಲ್ಲಿ ಹೆಂಗೆ ಮನ್ಗಿದ್ದಾನೆ, ಅಲ್ಲೊಬ್ಬ ಹೆಂಗೆ ಮನ್ಗಿದ್ದಾನೆ. ಅಲ್ಲಿ ನಾನು ದಿವ, ಇಲ್ಲಿ ಇದಿಷ್ಟರಲ್ಲೇ ಖುಷಿ ಅಮ್ಮ ಮಂಕೋತಾರೆ, ಇಲ್ಲಿ ನಮ್ಮ ಪಪ್ಪ ಮಂಕೋತಾರೆ, ಆ ಕಡೆ ಮನೇಲಿ ನನ್ನ ತಮ್ಮ ಮಂಕೋತಾನೆ. ಇವಾಗ ಈ ರೀತಿ ಇದೆ. ಇವಾಗೆಲ್ಲ ಕ್ಲೀನ್ ಮಾಡಬೇಕು ಒಂದು ಕಡೆಯಿಂದ. ನಾನು ನೋಡಿ ಗೈಸ್, ಕಾಣ್ತಾನೆ ಇಲ್ಲ. ಎಷ್ಟು ಕ್ಯೂಟಾಗಿದ್ದೀನಿ ನೋಡಿ. ಚಿಕ್ಕ ಹುಡುಗಿಲಿದ್ದಾಗ, ಫಿಫ್ತ್ ಸ್ಟ್ಯಾಂಡರ್ಡಲ್ಲಿದ್ದಾಗ ಈ ಸ್ಯಾರಿ ಈ ಫೋಟೋ ತೆಗೆಸ್ಕೊಂಡಿದ್ದು. ಫ್ಯಾನ್ಸಿ ಡ್ರೆಸ್ ಮಾಡಿಸಿದ್ರು, ಫ್ಯಾಷನ್ ಶೋ ಅಂತಾರಲ್ಲ, ಅದನ್ನು ಮಾಡಿದ್ದೆ. ಆವಾಗ ಈ ಫೋಟೋ ತೆಗ್ದು ಈ ಥರ ಫ್ರೇಮ್ ಮಾಡಿಸಿದ್ರು ಅಮ್ಮ. ಇದು ನನ್ನ ತಮ್ಮ ಇವಾಗ ಹೆಂಗಿದ್ದಾನೆ ಇಲ್ಲಿ ನೋಡಿ. ನನಗಿಂತ ನನ್ನ ತಮ್ಮ ತುಂಬ ವೈಟ್ ಇದ್ದಿದ್ದು, ಆದರೆ ನನ್ನ ತಮ್ಮನೇ ಇವಾಗ ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟಿದ್ದಾನೆ. ಹಳ್ಳಿಯಲ್ಲಿದ್ದು ನಾವು ಪಿರಿಯಾಪಟ್ಟಣದಲ್ಲಲ್ವಾ ಇದ್ದಿದ್ದು. ಇಲ್ಲಿ ಕೋಳಿದ್ದೇ ಡಿಸ್ಟರ್ಬ್, ಹುಂಜಂದೇ ಡಿಸ್ಟರ್ಬ್ ಆಗ್ತಾ ಇರುತ್ತೆ ಗೈಸ್ ನಿಮಗೆ, ಕೂಗ್ತಾನೆ ಇರುತ್ತೆ. ಆಗಲೇ 7:30 ಟೈಮು. ನೋಡಿ ಎಷ್ಟು ಕ್ಯೂಟಾಗವನೆ ನನ್ನ ತಮ್ಮ. ಅವ್ನು ಡ್ಯಾನ್ಸ್ದಿದ್ದು ಡ್ರೆಸ್ಸು ಇದು ಮಿರರ್ದು, ನಮ್ಮಪ್ಪ ಐಡಿಯಾ ಮಾಡಿ ಈ ರೀತಿ ಹಾಕಿದ್ದಾರೆ. ಮಿರರ್ ಒಡೆದೋಯ್ತು, ಆವಾಗ ಈ ಥರ ಐಡಿಯಾ ಮಾಡಿ ನಂದು ಒಬ್ಳದೇ ಇದ್ದಿದ್ದು ಫ್ರೇಮು. ಅವನದು ಇರಲಿ, ಅವ್ನು ಬೇಜಾರಾಗ್ತಾನೆ ಅಂತ ಈ ಥರ ಮಾಡಿದ್ದಾರೆ ನೋಡಿ. ಇದು ನಾವು ಚಿಕ್ಕ ವಯಸ್ಸಲ್ಲಿ ಡಾಲ್ ತೊಗೊಂಡಿದ್ದು. ಈಗಿನ ಕಾಲ ಮಕ್ಕಳು ಒಂದು 2 ದಿನ 3 ದಿನ ಇಟ್ಕೊಳ್ಳೋದೇ ಹೆಚ್ಚು. ನಾವು ಮದುವೆ ಆಗಿ ಮಕ್ಕಳಾದ್ರೂ ನಾವು ಹೆಂಗೆ ಇಟ್ಕೊಂಡಿದ್ದೀವಿ ಡಾಲ್. ಇಲ್ಲೊಂದು ಅಲ್ಲೊಂದು, ನನ್ನ ತಮ್ಮಂದೊಂದು ನಂದೊಂದು. ಇದು ನನ್ನ ತಮ್ಮಂದು, ಅದು ನಂದು. ಇದೆಲ್ಲ ನಾನು ಚಿಕ್ಕ ವಯಸ್ಸಲ್ಲಿ ಯೂಸ್ ಮಾಡ್ತಿದ್ದೆ. ಇದು ನನ್ನ ತಮ್ಮಂಗೆ ಪ್ರೈಸ್ ಬಂದಿದ್ದು ಡ್ಯಾನ್ಸಲ್ಲಿ, ಪ್ರೇಮ್ ಸರ್ ಕೊಟ್ಟಿದ್ದು. ಪ್ರೇಮ್ ಸರ್ನ ಕರೆಸಿದ್ರು, ಅವಾಗ ಕೊಟ್ಟಿದ್ರು ಅದನ್ನು. ಅದಿದೆಯಲ್ಲ, ನಮ್ಮ ಅಪ್ಪ ಅಮ್ಮನ ವೆಡ್ಡಿಂಗ್ ಆ್ಯನಿವರ್ಸರಿ ಕೊಟ್ಟಿಸಿದ್ದೆ ಅದನ್ನು ಗಿಫ್ಟು ಅದನ್ನು. ಇನ್ನೆಲ್ಲ ಬೇರೆ ಬೇರೆ ನನ್ನ ತಮ್ಮಂಗೆ ಕೊಡಿಸಿದ್ದೆ. ಅದು ಸುಬ್ರಹ್ಮಣ್ಯಂದು ಹಾವೆಲ್ಲ ಇತ್ತು, ಅದನ್ನ ಮಡಿಕೋಬಾರ್ದು ಅಂದ್ಬಿಟ್ಟು ದೇವ್ರ ಹತ್ರ ಏನೋ ಇಟ್ಬಿಟ್ರು ಅನಿಸುತ್ತೆ ಅಲ್ವೇನಮ್ಮ? ಇಟ್ಟರು ಏನಾಯಿತು, ಒಡೆದೋಯ್ತು. ದೇವ್ರ ಹತ್ರ ಹಳ್ಳಿ ಮರದ ಹತ್ರ ಇಟ್ಬಿಟ್ಟವ್ರೆ. ಈ TV glass ಒರೆಸಿ ಮುಟ್ಟಿ ಮುಟ್ಟಿ ನನ್ನ ಮಕ್ಕಳು ಕ್ಲೀನಾಗಿ ಇಟ್ಕೊಂಡಿದ್ರು. ಮುಟ್ಟಿ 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 ಇಲ್ಲೆಲ್ಲ ಗಲೀಜು ಮಾಡಿಬಿಟ್ಟಿದ್ದಾರೆ. ಅವ್ರಿಗೆ ಆಟ ಆಡೋಕ್ಕೆ ಸಿಕ್ಕರೆ ಸಾಕಲ್ವಾ? ಮೇಲೆ ಡಕ್ ಹಾಕ್ಕೊಂಡು ನಾನು ನನ್ನ ತಮ್ಮ ಡೈಲಿ ಡ್ಯಾನ್ಸ್ ಮಾಡೋ ಪಿರಿಯಾಪಟ್ಟಣದಲ್ಲಿದ್ದಾಗ ಚೆನ್ನಾಗಿ ಕುಣಿಯೋ ಡ್ಯಾನ್ಸ. ಡಕ್ ಅಷ್ಟು ಸೌಂಡ್ ಬರೋದು. ಇವಾಗಲೂ ಅಷ್ಟೇ ಬರುತ್ತೆ, ಒಂದು ಸ್ವಲ್ಪ ಹೋಗಿರ್ಬೋದು, ತುಂಬ ಹಳೇದಲ್ವಾ, ಹೋಗಿರ್ಬೋದೇನೋ ಗೊತ್ತಿಲ್ಲ. ದಪ್ಪ ಕಾಣ್ತಾ ಇದ್ದೀನಂತೆ ನಮ್ಮ ಬೈತೈತಿ, ಗುಂಡು ಗುಂಡು ಕಾಣ್ತೈತೆ.
ಹುಡುಗನ್ ಬಿಚ್ಚಿ ಹಾಕಿರೋದ ಇಲ್ಲಿಟ್ಟು.
ನನ್ನ ತಮ್ಮನ ಶರ್ಟು.
ಒಗ್ದಿರೋದು ಕಣಮ್ಮ, ಬಿಚ್ಚಾಕಿರೋದಲ್ಲ. ಅದೇ ಚೆನ್ನಾಗಿ ಕಾಣ್ತಾ ಇದ್ದೀನಿ ಗೈಸ್. ವಿಡಿಯೋದಲ್ಲಿ ಚೆನ್ನಾಗಿ ಕಾಣ್ತಾ ಇಲ್ವೇನೋ, ರಿಯಲ್ ಚೆನ್ನಾಗಿ ಕಾಣ್ತಾ ಇಲ್ವೇನಮ್ಮ ನಾನು?
ಚೆನ್ನಾಗಿ ಕಾಣ್ತಿದ್ಯಾ, ಸೈಡ್ ಬಿಡು ನಂಗೆ.
ಹೋಗು. ಅಲ್ಲಿ ಮಿರರ್ ಐತೆ.
ಆಲೂಗೆಡ್ಡೆ ಬೇಯಕ್ಕೆ ಅವ್ರು ಬರ್ತಾರೆ.
ಹ್ಞೂ,
ಅಯ್ಯೋ ರಾಮವೇ.
ಸಿಪ್ಪೆರೆ ಕಾಣ್ತಾ ಇದ್ದೀನಿ, ಅದೇ ಚೆನ್ನಾಗಿ ಕಾಣ್ತಿಲ್ಲ ಮಿರರಲ್ಲೆಲ್ಲ. ಚೆನ್ನಾಗಿ ಕಾಣ್ತಾ ಇದ್ದೀನಿ. ಇಲ್ಲಿದ್ದರೆ ಏನಂತ ಗೊತ್ತಿಲ್ಲ ಗೈಸ್, ಈ ಚೆನ್ನಾಗಿ ಕಾಣಿಲ್ಲ ಅಂದರೆ ಬೇರೆದು ಹಾಕತ್ತೀನಿ ಮತ್ತೇನೆ. ನಮ್ಮ ಅಮ್ಮನ ಹತ್ರ ಬೈಸ್ಕೊತಾ ಇರ್ತೀನಿ, ಎಷ್ಟು ಬಿಚ್ಚಾಕ್ತಿ ಬಟ್ಟೆನ, ತೆಗ್ದು ತೆಗ್ದು ಹಿಂಗೆ ಹೆಂಗೆ ಬೇಕು ಹಂಗೆ ಎಸಿತೀನ. ಅದಕ್ಕೆ ನಮ್ಗೆ ಬೈತಾ ಇರ್ತಾರೆ. ಎಲ್ಲ ಅಮ್ಮಂದಿರು ಹಿಂಗೆ ಅನ್ಸುತ್ತೆ, ಬೈತಾ ಇರ್ತಾರೆ. ಇದು ಚೆನ್ನಾಗಿ ಕಾಣ್ತೈತೆ, ಆದರೆ ನೋಡೋಕೆ ದಪ್ಪ ಕಾಣ್ತಾ ಇದ್ದೀನಂತೆ. ಹಂಗಂತರಂಗೆನೆ ಬಿಚ್ಚಾಕಬೇಕು, ಬೇರೆದು ಹಾಕೋಬೇಕು ಅನ್ಸ್ತೈತೆ ನನಗೆ. ಮತ್ತು ಅಯ್ಯೋ ಬಂದು ಅಯ್ಯೋ ಎಷ್ಟೇ ಬಟ್ಟೆ ಬಿಚ್ಚಾಕ್ತೀಯ ಅಂತ ಬೈತಾರೆ. ನೋಡೋಣ ಬೇರೆದು ಹಾಕು. ನೋಡಿ ಗೈಸ್, ಈ ಥರ ರೆಡಿ ಆಗಿದ್ದೀನಿ. ಅದನ್ನು ಇದು ಮಾಡಿಬಿಟ್ಟು ಮಾಮೂಲಿ ಹುಡುಗಿರೆಲ್ಲ ಹಿಂಗಿರ್ತಾರೆ, ಹಣೆಗೆ ಬಟ್ಟೆ ಹಾಕ್ಕೊಂಡು ಕುಂಕುಮ ಹಾಕ್ಕೊಂಡು ಎಲ್ಲ ಹೆಂಗಿರ್ತಾರೆ, ಡ್ರೆಸ್ ಹಾಕ್ಕೊಂಡು ಈ ಥರ ರೆಡಿ ಆಗಿದ್ದೀನಿ. ಇದು ನನ್ನ ಖುಷಿ ದಿವನ್ ಪ್ರೆಗ್ನೆಂಟಲ್ಲಿ ತಗೊಂಡಿದ್ದು. ಅದು ಇಲ್ಲೆಲ್ಲ ಹೊಲಿಗೆ ಬಿಚ್ಕೊಬಿಟ್ಟಿತ್ತು, ಅಷ್ಟು ದಪ್ಪ ಆಗಿದ್ದೆ ನಾನು. ಫುಲ್ಲು ಇಷ್ಟು ಇದಕ್ಕಿಂತ ಜಾಸ್ತಿ ದಪ್ಪ ಆಗಿಬಿಟ್ಟಿದ್ದೆ, ಹೊಲಿಗೆ ಫುಲ್ಲು ಬಿಚ್ಕೊಂಡಿತ್ತು ದಿವನ್ ಪ್ರೆಗ್ನೆಂಟಲ್ಲಿ. ಅದು ನಮ್ಮ ಹೊಲಿಗೆ ಹಾಕಿದ್ದಾರೆ, ಸ್ಟಿಚ್ ಮಾಡಿ. ಇವಾಗ ಈ ರೀತಿ ರೆಡಿ ಆಗಿದ್ದೀನಿ ನೋಡಿ ಗಾಯ್ಸ್. ಆಮೇಲೆ ತುಂಬ ಜನ ಕೇಳ್ತಾ ಇದ್ದೀರಾ ಸಿಸ್ಟರ್, ನಾನು ತುಂಬ ಜನ ಅಲ್ಲ, ಒಬ್ಬರು ಇಬ್ಬರು ಕೇಳ್ತಾ ಇದ್ದೀರಾ, ಇನ್ಸ್ಟಾಗ್ರಾಮಲ್ಲಿ ಕೇಳಿದ್ರಿ, ಸಣ್ಣ ಆಗಿದ್ದೀರಾ, ಹೆಂಗೆ ಸಣ್ಣ ಆದ್ರಿ, ಸಣ್ಣ ಆಗಿದ್ದೀರಾ, ಹೆಂಗೆ ಸಣ್ಣ ಆಗಿದ್ದೀರಿ. ನಾನು ಏನೂ ಮಾಡಿಲ್ಲ ಸಣ್ಣ ಆಗೋಕ್ಕೆ. ಚಿಯಾ ಸೀಡ್ಸ್ ಕುಡಿತೀನಿ ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಯಲ್ಲಿ ಬಿಸಿನೀರು. ಅದಾದಮೇಲೆ ಕಾಫಿ ಕುಡಿತೀನಿ ಮಾಮೂಲಿ, ಸಕ್ಕರೆ ಹಾಕಿರೋದೇನೆ. ಅಂದರೆ ತುಂಬ ಸಕ್ಕರೆ ತಿನ್ನಲ್ಲ, ಸಕ್ಕರೆ ಬಿಟ್ಬಿಟ್ಟಿದ್ದೀನಿ. ಅಪರೂಪಕ್ಕೆಲ್ಲ ಒಂದು ಟೈಮ್ ತುಂಬ ತುಂಬ ತಿನ್ನಬೇಕು ಅನ್ಸೈತೆ ಅಂದಾಗ ಎಲ್ಲೋ ಒಂದು ಟೈಮ್ ತಿಂತೀನಿ ಅಷ್ಟೇ. ಅದು ಬಿಟ್ಟರೆ ಡಯಟ್ ಗೇಟ್ ಏನಿಲ್ಲ, ಏನು ಕೊಟ್ಟರು ಆಯಿಲ್ ಫುಡ್ ಹೊರ್ಗಡೆದು ಎಲ್ಲ ತಿಂತೀನಿ. ಸಕ್ಕರೆ ಬಿಟ್ಟಿದ್ದೀನಿ ಅಷ್ಟೇ. ಅದು ಸಕ್ಕರೆ ಬಿಟ್ಟಿದ್ದೀನಿ, ಫುಲ್ ಬಿಟ್ಟಿಲ್ಲ ಸಕ್ಕರೆನೂ. ಮಾಮೂಲಿ ಎಲ್ಲನೂ ತಿಂತೀನಿ, ಎಲ್ಲ ಇದು ಮಾಡ್ತೀನಿ. ಆಮೇಲೆ ಒಂದೊಂದು ಡ್ರೆಸ್ಸಲ್ಲಿ ದಪ್ಪ ಕಾಣ್ತೀನಿ, ಒಂದೊಂದು ಡ್ರೆಸ್ಸಲ್ಲಿ ಸಣ್ಣ ಕಾಣ್ತೀನಿ. ಅದೊಂದು ತೂಕ ಮಾತ್ರ ಎಷ್ಟು 69 ಇದ್ದವಳು, ಫಸ್ಟು 76 ಇದ್ದೆ. ಅದಾದಮೇಲೆ ಊರಲ್ಲಿದ್ದಾಗ 69 ಇದ್ದೆ. ಮತ್ತೆ ಇಲ್ಲಿಗೆ ಬಂದ್ಬಿಟ್ಟು 71 ಆಗಿದ್ದೀನಿ. 71 ಇನ್ನೂ ಜಾಸ್ತಿ ಐತೆ ಆಯ್ತೀನಿ ಇಲ್ಲಿದ್ದರೆ ಅನಿಸುತ್ತೆ. ಏನು ಮಾಡ್ದಾನೆ, ತಿನ್ನೋದು, ಕೂತ್ಕೊಳ್ಳೋದು, ಮಕ್ಕಳು ನೋಡ್ಕೊಳ್ಳೋದು, ನನ್ನ ಪಾಡಿಗೆ ನಾನು ಇರೋದು. ಹೊರ್ಗಡೆ ಏನು ಕೆಲಸ ಮಾಡಲ್ಲ, ಏನೂ ಇಲ್ಲ. ವೀಡಿಯೋ ಮಾಡಿದಾಗ ಒಂಚೂರು ಅದು ಇದು ಕೆಲಸ ಮಾಡ್ಕೋತೀನಿ ಅಷ್ಟೇ.
ಇದು ಮೆಸ್ಸಿ ಥರ ಆಗಿದೆ ಗಾಯ್ಸ್, ಯಾರು ಏನು ತಪ್ಪು ತಿಳ್ಕೊಬೇಡಿ. ಹಳ್ಳಿ ಮನೆ ಅಂದಮೇಲೆ ಹಿಂಗೆ ಇದೇ ರೀತಿ ಇರುತ್ತೆ. ಅದು ಗೋಡೆ ಒರ್ಸ್ಕೋಬೋದು, ಅದು ಮತ್ತೆ ಒರ್ಸ್ಕೊಂಡು ಒರ್ಸ್ಕೊಂಡು ಆ ಥರ ಒದ್ದೆ ಥರ ಆಗಿ ಆ ರೀತಿ ಕಲೆಗಳು ನಿಂತ್ಕೊಳ್ಳುತ್ತೆ. ಮತ್ತು ಅವರು ಹಬ್ಬಗಳು ಮಾಡ್ಬೇಕಾರೆಲ್ಲ ಬಣ್ಣ ಹೊಡ್ಕೋತಾರಲ್ಲ, ಅವಾಗ ಸರಿ ಹೋಗುತ್ತೆ. ಅದನ್ನು ಇಗ್ನೋರ್ ಮಾಡಿ ನಾನೇನು ಮಾಡ್ತೀನಿ ಅದನ್ನ ನೋಡ್ಕೊಳ್ಳಿ ಗೈಸ್. ಇದನ್ನೆಲ್ಲ ಇವಾಗ ಕ್ಲೀನ್ ಮಾಡೋಣ. ಸ್ವಲ್ಪ ಬೆಳಗಕ್ಕೆಲ್ಲ ತಗೊಂಡೋಗ್ಬೇಕು. ಬಿಸಿನೀರು ಕಾಯಿಸ್ಕೊಂಡು ಕುಡ್ದು, ಕಾಫಿ ಕಾಯಿಸ್ಕೊಂಡು ಕುಡ್ದು ಇಲ್ಲೇ ಮಡಗಿದ್ದೀವಿ. ಎಲ್ಲ ಬಕೆಟ್ಗೆ ಹಾಕೊಂಡು ಹೊರಗಡೆ ತೊಗೊಂಡೋಗಿ ಇಟ್ಟರೆ ಅಲ್ಲಿ ಕುತ್ಕೊಂಡು ಬೆಳಿಕೊಳ್ಳೋದು ಹೊರಗಡೆ. ಇಲ್ಲಿ ಬೆಳಗಕ್ಕೆ ಒಂಚೂರು ಸಿಂಕ್ ಥರ ಐತೆ, ಅದು ಕೆಳಗಡೆ ಇದೆ. ಅವಾಗೆಲ್ಲ ಈ ಥರ ಸಿಂಕ್ ಥರ ಇತ್ತರಲ್ಲ, ಅದು ಕೆಳಗಡೆ ಮಾಡಿಸ್ಕೊಂಡಿದ್ದಾರಲ್ಲ, ಅದೇ ಅದ್ರಲ್ಲಿ ಬೆಳಗ್ತಿದ್ರು ಅವಾಗ. ಇವಾಗ ಇಲ್ಲೆಲ್ಲ ಕ್ಲೀನಾಗಿರಲ್ಲ, ಗಲೀಜಾಗುತ್ತೆ ಅಂದ್ಬಿಟ್ಟು ಇಲ್ಲೆಲ್ಲ ಬೆಳಿಕೊಳ್ಳಲ್ಲ. ರಾತ್ರಿ ಉಪ್ಪಿಟ್ಟು ಮಾಡಿದ್ದು ಒಂದು ಸ್ವಲ್ಪ ಹಂಗೆ ಮಿಕ್ಕೊಂಡಿದೆ. ನಮ್ಮ ದಿವ ತಿಂದಲ್ಲೇ ಮನ್ಗಿರೋದು. ನಮ್ಮ ದಿವನ್ ಉಪ್ಪಿಟ್ಟು. ಅವ್ನು ಅಪ್ಪ ಗೋಬಿ ತಂದಿರು, ಗೋಬಿ ತಿಂದ್ಬಿಟ್ಟು ಹಂಗೆ ಮನ್ಕೋಬಿಟ್ಟ. ಉಪ್ಪಿಟ್ಟು ತಿನ್ನಲೇ ಇಲ್ಲ ಅವನು. ಉಪ್ಪಿಟ್ಟು ಹಂಗೆ. ಇವಾಗ ಬೆಳಗ್ಗೆ ಎದ್ದು ಅದನ್ನೇ ತಿನ್ನಿಸ್ತೀನಿ. ದೋಸೆ ಮಾಡಿ, ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಮಾಡಬೇಕು ಇವಾಗ. ಅವನಿಗೆ ಅದನ್ನೇ ತಿನ್ನಿಸ್ಬೇಕು ಗೈಸ್. ತಿನ್ಲಲ್ಲೇ ಮನ್ಕೊಬಿಡೋದು, ತಿನ್ಲಲ್ಲ ನಾವು ತಿನ್ನಬೇಕು ನಮ್ಮಂದಿರು. ನಾನೇನು ತಿನ್ನಲ್ಲ, ನಮ್ಮ ಅಮ್ಮವರು ನಾಯಿಗೆ ಇಲ್ಲ ಹಸುಗೆ ಆ ಥರ ಕೊಟ್ಬಿಡ್ತಾರೆ. ಇಲ್ಲ ಆಗಲೇ ಬೈಸ್ಕೊಬಂದಿದ್ದಾಯ್ತು ಗೈಸ್. ಇನ್ನೊಂದು 50 ಜೊತೆ ಬಟ್ಟೆ ಚೇಂಜ್ ಮಾಡೋಗು ಅಂತ ಅಂದರು. ಆಮೇಲೆ ನೆನ್ನೆ ಈ ಬಟ್ಟೆ ಒರೆಸ್ಬಿಟ್ಟು ಚೆನ್ನಾಗಿ ಫುಲ್ ಗಲೀಜಾಗಿದ್ದಿಲ್ಲಲ್ಲ ಅಂದ್ಬಿಟ್ಟು ಒರೆಸ್ಬಿಟ್ಟು ಏನು ಮಾಡಿಬಿಟ್ಟಿದ್ದೀನಿ, ತೆಗ್ದು ಆ ಕಡೆ ಕೆಸ್ತಿದ್ದೆ, ಹೊಗೆ ಕೊಟ್ಟೆ ಇಲ್ಲ. ಅದಕ್ಕೆ ಬೇರೆ ಬೈಸ್ಕೊಬಂದಿದ್ದಾಯ್ತು. ಇವಾಗ ಇದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಇದೆಲ್ಲ ಕ್ಲೀನ್ ಮಾಡಾದ್ಮೇಲೆ ಸಿಗ್ತೀನಿ ಗಾಯ್ಸ್ ನಿಮಗೆ. ಇಲ್ಲೆಲ್ಲ ಕ್ಲೀನ್ ಮಾಡಾಯ್ತು ಇವಾಗ. ಇದೆಲ್ಲ ಪಾತ್ರೆ ಬೆಳಗೋದು, ಇಲ್ಲೇ ಪಾತ್ರೆ ತೊಳ್ಕೊಬೋದು, ಆದರೆ ಇಲ್ಲಿ ತೊಳೆಯಲ್ಲ. ಇದೆಲ್ಲ ಡಬ್ಗೆ ಹಾಕೊಂಡು ತೊಗೊಂಡೋಗ್ಬೇಕು ಇವಾಗ. ಇದು ಗಣಕೆ ಸೊಪ್ಪು ಬಜ್ಜಿ ಮಾಡೋ ವಾರ ಆದರೆ ಅಂದ್ಕೊಂಡಿದ್ದು ಗಣಕೆ ಸೊಪ್ಪಿನ ಬಜ್ಜಿ. ಎಲ್ಲರೂ ಹೀಟು ಹೀಟು ಗೋಬಿ ಬೇರೆ ತಗೊಂಡಿರೋ ಅದು ಹೀಟು ಅಂದ್ಬಿಟ್ಟು ಉಪ್ಪಿಟ್ಟು ಮಾಡ್ಕೊಂಡು ತಿನ್ನೋದಾಯಿತು. ಇವಾಗ ಆಲೂಗೆಡ್ಡೆನ ನಮ್ಮೂರ ಮನೇಲಿ ಫ್ರಿಜ್ಜೆಲ್ಲ ಖಾಲಿ ಆಗಿರುತ್ತೆ, ಏನೂ ಇರಲ್ಲ, ಅಷ್ಟಾಗಿ ಮಡಿಕೊಂಡಿರಲ್ಲ. ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಇನ್ನೂ ಇಲ್ಲೆಲ್ಲ ಐತೆ. ಇವಾಗ ಆಲೂಗೆಡ್ಡೆ ತೊಗೊಂಡು ಆಲೂಗೆಡ್ಡೆ ಬೇಯಕ್ಕಿಡೋಣ. ಅಮ್ಮ ಎಲ್ಲ ಹಾಕ್ಲಾ ಆಲೂಗೆಡ್ಡೆನಾ ಎಲ್ಲದನ್ನೂ? ಇವತ್ತು ನಮ್ಮ ಅಜ್ಜಿಯವರೆಲ್ಲ ಬರ್ತಾರೆ, ನಾನಿದ್ದೀನಿ ಅಂತ ಬರ್ತಾ ಇದ್ದಾರೆ. ಅವ್ರು ಬಂದು ಹೋಗಿದ್ರು ಹಬ್ಬಕ್ಕೆ, ನಾನು ನೋಡಿ ತುಂಬ ದಿನ ಆಗಿತ್ತು. ಇಷ್ಟೇನಾ? ಈರುಳ್ಳಿ ಜಾಸ್ತಿ ಹಾಕಿದ್ರಾಗುತ್ತೆ.
ಇಷ್ಟನ್ನ ಇವಾಗ ಕಟ್ ಮಾಡಿ ಬೇಯಕ್ಕಿಡೋಣ. ಆಲೂಗೆಡ್ಡೆ ಬೇಯಕ್ಕಿಟ್ಟಿದ್ದೀನಿ ಗಾಯ್ಸ್. ಇವಾಗ ನನ್ನ ತಮ್ಮ ಬೆಣ್ಣೆ ತಗೊಂಡು ಬಂದ. ಎಷ್ಟು?
ಯಾರು ಸರ್?
2 ಸೇರ ಬೆಣ್ಣೆ. ಬೆಣ್ಣೆ 2 ಸೇರ ಐತನೋ? ಹೌದಾ? ಬೆಣ್ಣೆ ಮಗನೇ. ಗುಡ್ ಮಾರ್ನಿಂಗ್ ಹೇಳು, ಗುಡ್ ಮಾರ್ನಿಂಗ್ ಮಾಡು. ಓಹೋ, ಎರಡು ಕೈಲಿ ಗುಡ್ ಮಾರ್ನಿಂಗ್ ನೋಡಿ. ಕೆಳಗಡೆ ಏನು ಫೋನ್ಪೇ ಇದ್ದಾ ಏನೋ? ಚಾರ್ಜರ್ ಹಾಕ್ಬಿಡು.
Paytm ಐತಿ, ಫೋನ್ಪೇ ಇಲ್ಲ.
ಪೇಟಿಎಮ್ಮಾ?
ಸರಿ, ತೆಗಿ.
ಎಲ್ಲ Paytm ಎಲ್ಲ ನೋಡೋಣೆಲ್ಲ ಒಡೆದಾಕ್ಬಿಟ್ಟಿಯಾ ತಾತ, ಆಮೇಲೆ ಒದ್ದೆ ಕೊಟ್ಬಿಡುತ್ತೆ. ಎಲ್ಲೋ ಅಂದರೆ ಫೋನ್ಪೇ ಮಾಡಿದ್ರೆ ಇದಕ್ಕೆ ಬರುತ್ತಾ ಸೌಂಡು?
ಚಾರ್ಜರ್ ಇಲ್ಲ.
ಆಯಿತು, ಫ್ರಿಜ್ಗಿಟ್ಟಾ? ಪಾಪ ಏನು ತಂದಿಲ್ಲ ಮಾಮ ನಿಂಗೆ? ಏನು ತಂದಿಲ್ಲ ಅಂತ ಕೇಳು ಮಾಮನ, ಕೇಳು. ಕಸ ಹೊಡ್ಕೊಂಡು ಹೋಗ್ಬೇಕಂತ ಹೊಡ್ಕೊಂಡು ಹೋಗೋ.
ಯಾವ ಊರು ನಿಮ್ದು?
ನೋಡಿ ಗಾಯ್ಸ್, ಯಾವ ನಿಮ್ಮದು ಅಂತ ಹೇಳ್ತಾ ಇರೋದು. ಎತ್ಕೊಳ್ಳ.
ಯಾರ?
ಮುದ್ದಾಡ ನನ್ನ ಮಗನ.
ಇವನ್ನ?
ಅಲ್ಲಿದ್ದಾಗ ಗೈಸ್, ಅಯ್ಯೋ ನೋಡಂಗಾಗೈತೆ, ಹಂಗಾಗೈತೆ, ಹಿಂಗಾಗೈತೆ ಅಂತ. ಇಲ್ಲಿ ಬಂದಾಗ ಫೋನ್ ನೋಡ್ಕೊಂಡು ಕೂತ್ಕೊಳ್ಳೋದು. ನನ್ನ ಮಗನ ಆಟ ಆಡ್ಸಲ್ಲ, ಏನಿಲ್ಲ. ಮಾಮ ಅಂತೆ ಮಾಮ ಇವನೊಬ್ಬ. ಏನಮ್ಮ, ಈ ಕಸ ಗುಡ್ಸೋಷ್ಟೊತ್ತಿಗೆ ಗಾಯ್ಸ್ ಈ ಮನೆದು ಆ ಮನೆದು ಅಲ್ಲಿದ್ದು ಸಾಕಾದಂಗೆ ಹೊಡ್ದು ನಂಗೆ ಒಂದಿನಕ್ಕೆ. ನಮ್ಮಮ್ಮ ಡೈಲಿ ಗುಡಿಸ್ಬೇಕು, ಅದು ಹೆಂಗೆ ಗುಡಿಸ್ತಾರೇನೋ, ಸೊಂಟನೇ ನೋವು ಹೊತ್ಕೊಬಿಡುತ್ತೆ ಯಪ್ಪ. ಡೈಲಿ ಗುಡಿಸ್ಬೇಕು ನಮ್ಮಮ್ಮ ಅವರು.
ಹಾಯ್ ಏನು ಖುಷಿ ನೀನು? ಬಾಯ್.
ಇವಾಗ ಒಂದು ಕಡೆಯಿಂದ ಕ್ಲೀನ್ ಮಾಡಾಯ್ತು ಗೈಸ್. ದಿವಾ ರೋಯ್ತು ಕಡಿಮೆ ಕೊಡ್ಕೋ ಸೌಂಡ. ಎಲ್ಲ ಕ್ಲೀನ್ ಮಾಡಾಗಿದ್ದು ಗೈಸ್. ಕ್ಯಾಮ್ರಾ ಯಾಕೋ ಚೆನ್ನಾಗಿ ಬರ್ತಿಲ್ಲ. ಕ್ಲೀನ್ ಮಾಡಾಗಿದ್ದೆ. ನಮ್ಮ ಮಕ್ಕಳು ಬಾಲ್ ಆಟ ಆಡ್ತಾಯಿದ್ದಾರೆ ಲೋಟದಲ್ಲಿ. ಬಾಲ್ ಇಲ್ಲ, ಲೋಟದಲ್ಲಿ ಆಡ್ತಾಯಿದ್ದಾರೆ. ನಮ್ಮಮ್ಮ ಹಾಲು ಕಾಯಿಸ್ಕೊಡ್ತಿದ್ದಾರೆ ಮೊಮ್ಮಕ್ಳಿಗೆ. ಹಾಲು ಬೇಕಾ ಮಗನೇ?
ಸುಡುತ್ತೆ ಸುಡುತ್ತೆ.
ಅಡುಗೆ ಮನೇಲಿ ಆಡಕ್ ಬಂದಿರೋದು ನೋಡಿ ಗೈಸ್ ಇವನು. ಅಪ್ಪ ಹೊಡ್ದ ಕಡಮ್ಮ ನಿನ್ ಮೊಮ್ಮಗ. ಅಲ್ಲ, ಮೊಮ್ಮಗ ಹೊಡೆದಿರೋದಕ್ಕೆ ನಂಗೆ ಕಚ್ಚಾಡ್ದ ನೋಡಿ ಗೈಸ್. ಕಚ್ಚದ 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 ಕಚ್ಚದ. ಹಿಂಗೆ ಗೈಸ್, ಹಿಂಗೆ ಕಚ್ಚಾಡೋದು ನಮ್ಮ ಮಕ್ಕಳು ನೋಡಿ. ಅವ್ರ ಅಮ್ಮ ಅಮ್ಮನ ಹತ್ರ ಕೂಡ ಇದ್ದಾರದು.
ಇಲ್ಲ, ಕೊಡ ಇಲ್ಲಿ, ಕೊಡ ಇಲ್ಲಿ. ಯಾರಿಗೂ ಬೇಡ ಕೊಡ, ಯಾರಿಗೂ ಬೇಡ ಕೊಡ, ಕೊಡಪ್ಪ ಇಲ್ಲಿ. ಯಾವಂಗೂ ಬೇಡ, ನಿಂಗೂ ಬೇಡ, ಯಾರಿಗೂ ಬೇಡ, ಕೊಡ ಕೊಡ ಇಲ್ಲಿ. ಆಮೇಲೆ ಕೊಡ್ತೀನಿ, ಆಮೇಲೆ ಕೊಡ್ತೀನಿ, ಹೋಗು.
ಇವಾಗ ಬೆಳಗ್ಗೆ ತಿಂಡಿ ತಿನ್ನಿ ಎದ್ದಾದ್ಮೇಲೆ ಆಟ ಆಡ್ಕೊಂಡು ನಿಂತ್ಕೊಳ್ಳೋದಲ್ಲ. ಓ ನಾಟ್ಕೊಂಡ್ ಮಲ್ಲ ಗೈಸ್ ಇವನು. ಅಯ್ಯೋ ಅಯ್ಯೋ, ಡೋರಾಜ ಡೋರಾಜ ಡೋರಾಜ.
ಆಮೇಲೆ ಕೊಡ್ತೀನಿ ಕೊಡು. ಆಮೇಲೆ ಕೊಡ್ತೀನಿ ಕೊಡ. ಓ, ಇಬ್ರಿಗೂ ಬೇಡ.
ಇಬ್ರಿಗೂ ಬೇಡ, ಇಬ್ರಿಗೂ ಬೇಡ. ಎಲ್ಲ ಕೆಲಸ ಮುಗ್ದಿಲ್ಲ ಗೈಸ್. ಇಲ್ಲಿ ಬೆಡ್ಶೀಟ್ ತಂದು ಹಾಕಿದ್ದೀನಿ, ಆಮೇಲೆ ಹಿಂಬಡಿಸ್ಕೊಳ್ಳೋಣ ಅಂತ. ಇವಾಗ ಒಂದೊಂದಾಗೆ ಹಿಂಬಡಿಸ್ಬೇಕು.
ಹಾಲು ಕೊಟ್ಬಿಡಿ.
ಅಮ್ಮ, ನಂಗೊಂದು ಲೋಟ ಕಾಫಿ ಕೊಡು ಇವಾಗ.
ಆ, ನಿನ್ಗೆ ಕಾಫಿ?
ನಂಗೂ ಬೇಕು.
ನಿನ್ ಕಾಫಿ ಇಲ್ಲ.
ಬೇಕು.
ನಿಮ್ಮ ಅಮ್ಮಂಗೆ ಕಾಫಿ ಕೊಡೋಣ ಬೇಡ ಹೇಳಿ.
ನೋಡು ನನ್ನ ಮಗ ಎಷ್ಟು ಚಿನ್ನದಂತ ಮಗ ಅಂತ ಕಾಫಿ ಕೊಡು ಅಂತಿದ್ದಾನೆ. ನಮ್ಮ ಖುಷಿ ಹಂಗಲ್ಲ, ನಮ್ಮ ದಿವ ನಾನು ಕಂಡ್ರೆ ಇಷ್ಟ.
ಸುಡು ಸುಡು
ಕಾಫಿ ಕೊಟ್ಬಿಡಮ್ಮ, ಆಮೇಲೆ ಬೇಕಾದ್ರೆ ಕಾಸು ಕೊಡ್ತೀನಿ.
ತಡಿ, ಅಲ್ಲಿ ಕೂತ್ಕೊಳ್ಳಿ, ಅಲ್ಲಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಬಾ ಇಲ್ಲಿ, ಇಲ್ಲಿಗೆ ಬಾ.
ಇವ್ನ್ ಖುಷಿ ಹೆಂಗೆ
ಸುಟ್ಟ ಹಾಕೊಂಡ್ರು ಸುಡ್ತೈತಿ.
6 ಗಂಟೆ ಅಡಿ ಮಕ್ಕಳ.
ತಡಿ ಮಾಕ.
ಅಲ್ಲಿ ಬಿಸ್ಕೆಟ್ ಐತೆ ಕೊಡು ರೋಹಿ. ಈ ಕಡೆ, ಈ ಕಡೆ ಅದ್ರಲ್ಲಿ.
ಇಲ್ಲ. ಒಪ್ಪಿನ ಕಾಯ್ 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 ಅಮ್ಮ, ನೀನೇ ಕೊಟ್ಬಿಡ. ಇವ್ರು ಗೊತ್ತಿಲ್ಲ.
ಇಬ್ರು ಕಿತ್ತಾಡ್ತಾರ ಕಣಮ್ಮ,
ನೀನು ನಿಮ್ಮ ಅಪ್ಪಂಗೆ ಎದ್ರಕತಾನೆ ಇವತ್ತಾಗಿ.
ಡಾನ್ ಆಗಾರ ಇಬ್ರು.
ಕಿತ್ತಾಡ್ತಾರೆ ಇಬ್ರುವೆ. ರೋಹಿತ್ ಹೊಡ್ದಾಕ್ಬಿಡ್ತಾರೆ ಆಮೇಲೆ.
ನಾನು ಕೊಟ್ಟಿದ್ದು ಇಸ್ಕೋಬೇಕು ಇಬ್ರುವೆ, ಗೊತ್ತಾಯ್ತಾ?
ಇಲ್ಲ ಅಂದ್ರೆ?
ಇಲ್ಲಾಂದ್ರೆ ಮುರ್ದೋಗವೆ ಎಲ್ಲ, ಅರ್ಧ ಅರ್ಧ ಕೊಡ್ತೀನಿ. ಯಾಕಿಲ್ಲ, ಮುರ್ದುಕೊಂಡೆ ತಿನ್ನೋದು.
ಏನ್ ಫುಲ್ ಆಗಿರೋದ್ ಬೇಕು ಅಂತವನಾ?
ಇಟ್ಕೊಳ್ಳೋ, ಮುರ್ದೋಗವೆ ಕೊಡು. ಕೊಡು. ನಂಗೆ ಇಷ್ಟ ಆಯ್ತು.
ಯಾರ್ ಕಾಫಿ ಚೆಲ್ಲಿದ್ದು?
ನಾನು.
ಯಾರ ಮೇಲೆ?
ಅಮ್ಮ.
ಕುರ್ಚಿ ಮೇಲೆ ಚೆಲ್ಕೊಂಡ? ಇಷ್ಟ್ ಚೆನ್ನಾಗ್ ನಿಂತಿದ್ಯಾ ಮತ್ತೆ ಚೆಲ್ಕೊಬಿಟ್ಟಿ. ಆ ಚೆಲ್ಲಿರೋದೇ ಆ ಕಡೆಕೋ, ನೋಡ್ಕೊತಿರೋದೇ ಆ ಕಡೆಕೋ. ನನಗೆ ನೋವಾಗಿರೋದು ಇಲ್ಲಿ ಗದ್ದ, ನನಗ್ ತಾನೇ ಚೆಲ್ಲಿದ್ ನೀನು.
ಇಲ್ಲ ಇಲ್ಲ, ಅವನಿಗೆ ಸುಟ್ಬಿಡ್ತೀನಿ ಚೊಲೋ.
ನೋಡಿ ಗೈಸ್, ಬಾಯಿ ಮುಚ್ಕೊಂಡಿರ ನೀನು. ಆಹಾ, ನನಗೆ ಗದ್ದೆ ಹೆಂಗ್ ಬರ್ತೈತ್ ಗೊತ್ತೇನಮ್ಮ?
ನಿಂಗೇನ ಸುಟ್ಟಿಲ್ಲ. ಎಳೆ ಚರ್ಮ ಅವನಿಗೆ ಜಾಸ್ತಿ ಸುಟ್ಟಂಗ ಆಯ್ತು.
ನಂದು ಎಳೆ ಚರ್ಮನೆ, ಬಾಯಿ ಮುಚ್ಕೊಂಡು.
ಓಹೋ.
ಯಾರಿಗ್ ಚೆಲ್ದೆ ನೀನ್? ಯಾರಿಗ್ ಚೆಲ್ದೆ? ಅಮ್ಮಂಗೆ, ಅಮ್ಮಂಗೆ.
ತಣ್ಣಗಾಗೋಯ್ತದ ಕಣದು. ನಿನ್ ಕೈಯೇ ಎಷ್ಟು ತಣ್ಣಗಾಗೈತೆ ಅಂತ.
ನಂಗೆ ಉರಿತಾ ಇದೆ ಕಣಮ್ಮ ಇಲ್ಲಿ ಗದ್ದ.
ಮತ್ತೆ ಹಚ್ಚಕ್ ಹೋದ್ರೆ ಬೇಡ ಅಂತಾಳೆ.
ಇಲ್ಲಿ ಗದ್ದ ಕಣ, ಕತ್ತಲ್ಲ ಗದ್ದ.
ಇದು.
ಅದು ಉರಿತ ಗೊತ್ತೈತಿ. ಆ ನಗಾಡ್ತಾವ
ರೋಯಿ, ಈರುಳ್ಳಿ ತರಗು.
ಏ ದಿವ್ಯ,
ಹೋಗು ರೋಯಿ. ರೋಯಿ, ಕಾಯಿ ಸುರ್ಕೊಡು, ನಿಮ್ಮ ಅಪ್ಪ ಬರ್ತದೆ.
ರೆಡ್ಡಿ
ರೋಯಿ, ಟೈಮ್ ಆಗೈತು, ಹೋಗು.
ನೋಡಿ, ಇವನು ಸುಟ್ಟು.
ಈ ವಿಡಿಯೋ
ದಿವಿ, ಮತ್ತೆ ಒದೆ ಕೊಟ್ಬಿಡ್ತೀನಿ. ಅಂಗಡಿಗೆ ಹೋಗಿ ಡ್ಯಾನ್ಸ್ ಆಡು. ರೋಹಿತ್, ಕಾಪಿ ರೈಟ್ ಬರುತ್ತೆ ಕಣೋ.
ಅಲ್ಲ, ಅಮ್ಮ ಮಾತಾಡಿದ್ ಇಷ್ಟೇ ಚಿಕ್ಕ ಜೋರ.
ಅದು ಕಾಪಿ ರೈಟ್ ಬರಲ್ಲ ಅಮ್ಮ ಮಾತಾಡಿದ್ರೆ.
ಸಾಂಗು ಹಾಕ್ರಿ.
ಸಾಂಗ್ ಕಾಪಿ ರೈಟ್ ಬರುತ್ತೆ.
ಏನ?
ಯಾರು ಸುಟ್ಟಿದ್ದು? ಯಾರಿಗೆ ಸುಟ್ಟಿದೆ? ಅವ್ ನಿನಗಲ್ಲ, ನನಗೆ ಸುಟ್ಟೆ. ಇಲ್ಲಿ ನೋಡಿ, ಇಲ್ಲಿ ಉಫ್ ಮಾಡು. ಮತ್ತೆ ಇವಾಗ ನೀನ್ ಚೆಲ್ಕೋಬೇಕು.
ಲೋ ಲೋ ಲೋ, ಕಾಪಿ ಚೆಲ್ತದೆ.
ನೋಡ್ ನನ್ ಮಗ, ನೀನಲ್ಲ ನನ್ನ ಮಗ, ಇವನ್ ನನ್ನ ಮಗ. ನೋಡು ಹೆಂಗ್ ನೋಡ್ಕೋತ ನಮ್ಮನ್ನ ಅಂತ. ನೀನು ಇದ್ಯಾ ತಿಮ್ಮ ನೀನು?
ನೀನ್ ಚೆಲ್ಲಿಯಪ್ಪ.
ಯಾರ್ ತಿಮ್ಮ?
ಕುಡ್ಕೊಳ್ಳೆ ಫಸ್ಟ್.
ನೀನಾ ತಿಮ್ಮ? ಅವನು ತಿಮ್ಮ ಅಂತ.
ತಿಮ್ಮ ತಿಮ್ಮ.
ನನ್ನ ಹೆಸ್ರೇನು? ಗಾನವಿಯನ್ನು ಗಾಂಬುಳಿ. What is your name? ಕೂಚಿನಾ?
ಕಿಶಿ.
ಅಯ್ಯೋ ಅಯ್ಯೋ ಅಯ್ಯೋ, ಸುಂದ್ರ, ಹಂಗೆಲ್ಲ ಮಾಡ್ಕೋಬಾರ್ದು. ಬ್ಯಾಡ್ ಬಾಯ್ ಅಂತ ಬಟ್ಟೆ ಬಿಚ್ಚಾಕ್ತಂಗ್ ಕಡಮ.
ಹೇಯ್.
ಒದೆ ಕೊಡು. ಮಾಡ್ತಿದ್ಯೇನೋ ಲೋ, ಮಾಡ್ತಿದ್ಯಾ ವಿಡಿಯೋನ? ನೋಡಿ ಗಾಯ್ಸ್, ಆಲೂಗಡ್ಡೆ ಚೆನ್ನಾಗಿ ಬೆಂದಿದ್ದೆ. ಆಗ ಆಲೂಗಡ್ಡೆ ಬಿಡ್ಸ್ಕೊಂಡ್ ಅಮ್ಮ ಈರುಳ್ಳಿ ಹೆಚ್ಚುತ್ತವ್ರೆ. ನನ್ನ ದಿವ ಕಾಯಿ ಹೊಡ್ಕೊ ಬಂದಿದ್ದಾನೆ. ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿ ಹೊಡ್ಕೊ ಬಂದವನೆ ಕಾಯ. ಇದು ನನ್ನ ತಮ್ಮ ಹೊಡ್ಕೊ ಬಂದಿರೋದು. ಇದೆರಡು ನಮ್ಮ ದಿವ, ಅದೆರಡು ನನ್ನ ತಮ್ಮ. ಇಬ್ರು ಚೆನ್ನಾಗಿ ಹೊಡ್ಕೊ ಬಂದವ್ರೆ. ಗುಡ್. ಶಪ್ಪಾ, ಗಬ್ಬಂತಾರೆ, ಶೇಮ್ ಮಾಡ್ತಾರೆ. ಅಯ್ಯೋ, ಶೇಮ್ ಮಾಡ್ತಾರೆ ಬಾಬು, ಶೇಮ್ ಮಾಡ್ತಾರೆ. ಹೊಡಿತೀನಿ. ಚಡ್ಡಿ ಹಾಕೋನು. ಯಾವಾಗೂ ಚಡ್ಡಿ ಹಾಕಬೇಕು, ಚಡ್ಡಿ ಹಾಕೊಳ್ಳಲ್ಲ ಇರ್ಬಾರ್ದು ಅನ್ನೋ. ಬ್ಯಾಡ್ ಬಾಯ್ ಅಲ್ವಾ ತಮ್ಮ? ಬ್ಯಾಡ್ ಯಾರು?
ನಾನು.
ನೀನಾ ಬ್ಯಾಡು? ಗುಡ್ ಯಾರು?
ಗುಡ್ಡಿಲ್ಲ.
ಗುಡ್ ಯಾರು ಮತ್ತೆ?
ಅಣ್ಣ.
ಅಣ್ಣ ಗೊತ್ತು.
ತಿಮ್ಮ ಯಾರು? ತಿಮ್ಮ
ತುಂಬ.
ಯಾರು? ತಿಮ್ಮ ಯಾರು?
ನಾನು.
ಗುಚಿನೇ ನಾನ ಅಂತ ಮಾಮ ಅಂತ ಹೇಳಕ್ ಹೋಗನು, ವಿಡಿಯೋ ಮಾಡ್ತಾವನಲ್ಲ, ಅದಕ್ಕೆ ಗುಚ್ಚಿ ನಾನೇ ಅಂತ ಹೇಳ್ಕೊತಾವನಲ್ಲ. ತಿಮ್ಮಿ, ತಿಮ್ಮಿ ಯಾರು? ತಿಮ್ಮಿ.
ತಿಮ್ಮ.
ತಿಮ್ಮಿ ಯಾರು?
ನಾನು.
ಏ, ತಿಮ್ಮಿನೂ ನೀನೆಯಾ? ಅಮ್ಮಮ್ಮ ಅನ್ನೋನು ತಿಮ್ಮಿ ಅಂದ್ರೆ. ಟೋಪಿ ಯಾರು? ಟೋಪಿ, ಟೋಪಿ ಎಲ್ಲೇ? ಇವಾಗ ಚೆನ್ನಾಗಿ ಹೇಳ್ತಾನೆ. ಹ್ಮ್ ಹ್ಮ್ ಆಯ್ತು, ಹೋಗು, ಕಟ್ ಮಾಡೋದು ಆಗು.
ನೋಡಿ ಗೈಸ್, ಕರ್ಬೇವು ಬೇಕು ಅಂದರೆ ಇಲ್ಲಿ ಬಂದು ಹಿಂಗೆ ಕಿತ್ಕೊಂಡ್ರೆ. ಆದರೆ ಸಿಟಿ ಕಡೆ ಕರ್ಬೇವು ಬೇಕು ಅಂದರೆ ಕೆಳಗಡೆ ಹೋಗ್ಬೇಕು, ಇಲ್ಲ ಬುಕ್ ಮಾಡಿ ತರಿಸ್ಕೋಬೇಕು ಆ ಥರ. ಇಲ್ಲಿ ಮನೆ ಮುಂದೆನೇ ಹಾಕೋಬಿಟ್ಟೆ. ಅಮ್ಮ, ಹಿಂಗೆ ಕಿತ್ಕೋಬೋದು ತಾನೆ? ಹೆಂಗಾರ ಕಿತ್
ಅಯ್ಯ, ಹಂಗೆ ಕಟ್ ಮಾಡಬೇಡ, ಹಂಗೆ ಊರು.
ಕಟ್ ಮಾಡ್ಕೊಬೋದು, ದೊಡ್ಡದಾಗಿ ಬೆಳೀತದೆ, ಸಾಕಲ್ವಾ ಎಷ್ಟೇನೆ. ನೋಡಿ ಗೈಸ್, ನಮ್ಮಮ್ಮ ಹಸು ಕಟ್ಟಾಕ್ಬಿಟ್ಟು ಬರಕ್ಕೆ ಹೋದ್ರು. ಅಷ್ಟೊತ್ತಿಗೆ ನಾನು ಆಲೂಗಡ್ಡೆ ಪಲ್ಯ ಮಾಡೋಣ. ಅಮ್ಮ ಎಲ್ಲ ಹೆಚ್ಚಿಕೊಟ್ಬಿಟ್ಟು ಹೋಗಿದ್ದಾರೆ. ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಕಾಯಿ, ಇಲ್ಲಿ ಆಲೂಗಡ್ಡೆ ಅದನ್ನು ಸ್ಮ್ಯಾಶ್ ಮಾಡಿ ಮಡಗಿದ್ದೀನಿ. ಇವಾಗ ಒಗ್ಗರಣೆ ಹಾಕ್ಬೇಕು. ನಾನು ಹೆಂಗೆ ಹೆಂಗೆ ಮಾಡ್ತೀನಿ ಅಂತ ಗೊತ್ತಿರುತ್ತೆ, ನಾನು ತೋರಿಸ್ತೀನಿ ಒಂದೊಂದು ಲಾಗಲ್ಲಿ, ಒಂದೊಂದ್ರಲ್ಲಿ ತೋರಿಸಿಲ್ಲ. ಮಾಮೂಲಿ ಎಲ್ಲ ಹೆಂಗೆ ಮಾಡ್ತಾರೆ ಹಂಗೆ ನಾನು ಮಾಡೋದು, ಅದರಲ್ಲೇ ಏನು ಡಿಫ್ರೆನ್ಸ್ ಇಲ್ಲ. ಇದಿಷ್ಟೇ ಹಾಕ್ಬಿಟ್ಟು ಮಾಡೋದು. ಬನ್ನಿ ತೋರಿಸ್ತೀನಿ ಹಂಗಾದ್ರೆ ಒಂದೊಂದ್ಸಲಿ. ಕ್ಯೂಟ್ ಕಾಣ್ತಾ ಇದ್ದೀನಿ ಅನಿಸ್ತೈತೆ ನನಗೇನೆ. ನಾನು ನಂದಷ್ಟು ನನಗೆ ಆಗೈತೆ. ಅಯ್ಯೋ, ಒಂದೇ ಒಂದು ಏನು ತೊಗೊಂಡಿದ್ದೀನಪ್ಪ ಅಂತ ಒಂದ್ಸಲ ಹೇಳ್ಬಿಡ್ತೀನಿ. ಜೀರಿಗೆ, ಸಾಸಿವೆ, ಕಡಲೆಬೇಳೆ ಯಾರಿಗೂ ಇಷ್ಟ ಆಗಲ್ಲ ಹಾಕಿದ್ರೆ, ನನಗಿಷ್ಟ ಅಂತ ನಾನು ಹಾಕೋತೀನಿ ಕಡಲೆಬೇಳೆನ ಜಾಸ್ತಿನ. ಕರಿಬೇವು ನೋಡಿ ಗಾಯ್ಸ್, ಎಷ್ಟೆಷ್ಟು ಉದ್ದ ಐತೆ ಅಂದ್ಬಿಟ್ಟು. ಕರಿಬೇವು ಒಂಚೂರು ಕಾಯಿ, ಚಟ್ನಿಗೂ ತೊಗೋತೀನಿ. ಕಾಯಿ ಇಷ್ಟೊಂದು ಹಾಕಲ್ಲ, ಸ್ವಲ್ಪ ಹಾಕ್ತೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ಆಲೂಗೆಡ್ಡೆಗೆ ಅರಿಶಿನ ಪುಡಿಯಲ್ಲಿ ಮಡಿಕೊಂಡಿದ್ದೀನಿ ಬಾಕ್ಸಲ್ಲಿ. ಕೊತ್ತಂಬರಿ ಸೊಪ್ಪು ಹಾಕ್ಬೇಕಾಯ್ತು, ಕೊತ್ತಂಬರಿ ಸೊಪ್ಪು ಇಲ್ವಲ್ಲ, ಅದರಿಂದ ಇಷ್ಟನ್ನೇ ಹಾಕಿ ಮಾಡೋದು. ಕೊತ್ತಂಬರಿ ಸೊಪ್ಪು ಇಲ್ದೋಗಿರೋದ್ರಿಂದ ಇವಾಗ ಸದ್ಯಕ್ಕೆ ಹಾಕ್ಲಲ್ಲೇ ಮಾಡ್ತಾಯಿದ್ದೀನಿ. ಒಬ್ರೊಬ್ರು ಇದಕ್ಕೆ ಶುಂಠಿ ಪೇಸ್ಟು ಹಾಕ್ತಾರೆ ಆಲೂಗಡ್ಡೆ ಪಲ್ಯಕ್ಕೆ. ನನಗೆ ಆ ಥರ ಶುಂಠಿ ಪೇಸ್ಟೆಲ್ಲ ಹಾಕಿ ಮಸಾಲೆ ಥರ ಇಷ್ಟ ಆಗಲ್ಲ. ನೋಡಿ, ನಮ್ಮಮ್ಮ ಹಸು ಕಟ್ಬಿಟ್ಟು ಬರಕ್ಕೆ ಹೋಗೈತೆ, ಅಮ್ಮಮ್ಮ ಅಂತ ಜೋರಾಗಿ ಕೂಕತ್ತಾ ಇದ್ದಾರೆ. ಇವಾಗ ಇದಕ್ಕೆ ಒಗ್ಗರಣೆ ಹಾಕೋಣ. ಬರೀ ಕರ್ಬೇವೇ ಕಾಣ್ತೈತೆ, ಹೆಚ್ಚ್ಬಿಟ್ಟು ಹಾಕ್ಬೇಕಾಯ್ತು ಅನ್ಸುತ್ತೆ, ಉದ್ದುದ್ದೈತಲ್ಲ ಹಂಗೆ ಕಾಣ್ತೈತೆ. ಈರುಳ್ಳಿನ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಚಟ್ನಿಗೆ ಹಾಕೊಂಡಿದ್ದೀನಿ, ಚಟ್ನಿ ರುಬ್ಕೋಬೇಕು ಇವಾಗ. ಚಟ್ನಿನೂ ರುಬ್ಬಾಗಿದೆ, ಇವಾಗ ದೋಸೆ ಬಿಡಬೇಕು. ಈ ಕಡೆ ಪಲ್ಯನೂ ರೆಡಿ ಆಗಿದೆ ನೋಡಿ ಗೈಸ್. ದೋಸೆ, ಏ ತಡೀರ, ದೋಸೆ ಎಲ್ಲ ರೆಡಿ ಮಾಡಿ ಮಡಿಕೊಂಡಿದ್ದೆ ಗೈಸ್. ನಮ್ಮ ಮಕ್ಕಳು ಆಲೂಗಡ್ಡೆ ಪಲ್ಯ, ದೋಸೆ, ಚಟ್ನಿ ಚೆನ್ನಾಗಿರುತ್ತೆ. ಇಲ್ಲೇ ಕೂತ್ಕೊಂಡು ತಿಂತಾ ಇದ್ದಾರೆ ಇಬ್ಬರು ನನ್ನ ಜೊತೆ.
ಕೊಡಲ್ಲ.
ರುಬ್ಕೋಬೇಕು, ಆ ಕಡ್ಡಿ ನೆಡಬೇಕು ಇವಾಗ.
ಸೂಪರ್ ಆಗಿದೆ ಗೈಸ್.
ಕಿತ್ಕೊಂಡ.
Yummy yummy.
ಕಾಣತ್ತೆ ಗೊತ್ತಾ ನಿಮ್ ಬರ್ತಾ ಇರೋದು?
ಇಲ್ಲ, ಕೆಲ್ಸಕ್ಕೆ ಹೋಗಿದ್ಲು, ಮಕ್ಕಳು ಇದ್ದರು, ಕಿತ್ಕೊಂಡು ಬಂದು.
ಅಮ್ಮ, ಯಾವ ಕೋಳಿ ನಮ್ಮ ಇಟ್ಟಿರೋದು? ಸಣ್ಣದು ಅಂದರೆ ಕೆಂಚದ? ನೋಡಿ, ಇಲ್ಲಿ ಬಂದು ಮೊಟ್ಟೆ ಇಕ್ಕೈತಲ್ಲ ಹುಲ್ಲೊಳಗಡೆ. ಕಪ್ಪು ಕೋಳಿ ನೋಡ್ತೈತಾ?
ಇಲ್ಲಿ ಜಾಗ ಮಾಡ್ಕೊಂಡೈತಲ್ಲ ಮೊಟ್ಟೆ ಇಕ್ಕಕ್ಕೆ. ತೆಗಿಬೇಡಿ ಆ ಕಡೆ ಸೈಡು ಅಮ್ಮ.
ನಂಗೆ.
ಕಚ್ಚಿಸ್ಕತ್ತ ಅಮ್ಮಮ್ಮ. ನೋಡು ಮೊಟ್ಟೆ ಇಟ್ಕೊಬಿಡ, ಹೊಡ್ದೋಗ್ಬಿಡೋದು.
ಏ, ಎರಡು ಕೋಳಿ ಇಟ್ಟಿರೋದು, ಇನ್ನೊಂದು ಏನಾಯ್ತು?
ಎಲ್ಲಿಟ್ಟೈತು ಅಮ್ಮ? ನೋಡು, ಚಡ್ಡಿ ಅಲ್ಲಿಗೆ ಹೋಗ್ತಾವಣಗೆ ಎಸ್ತವೆ. ಇವ್ ನೋಡು, ಕೋಳಿ ಓಡ್ಸಕ್ಕೆ ಪಡ್ಕೆ ತಂದಿರತ್ತ. ನಾಯಿಗಳು ನೋಡ್ಬಿಟ್ರಂತೂ ಮೊಟ್ಟೆ ತಿಂದಾಕ್ತಾವ ಅಲ್ಲಮ್ಮ. ನಮ್ಮ ನಾಯೇ ಸಾಕು.
ನೋಡ್, ಬತ್ತೈತಿ. ಕರಿಕೋಳಿ.
ಬೇಕಾ ಪಾಪ ಮೊಟ್ಟೆ? ನಾಟಿ ಕೋಳಿ ಮೊಟ್ಟೆ.
ಕರಿಕೋಳಿ ಎಲ್ಲಿತ್ತು ಅಂತ ಗೊತ್ತೈತಿಲ್ಲ.
ಮತ್ತೆ.
ನಾಟಿ ಕೋಳಿ ಮೊಟ್ಟೆ.
ಕರಿಕೋಳಿ ಎಲ್ಲಿತ್ತು ಅಂತ ಗೊತ್ತೈತಿಲ್ಲ.
ನಾನು ಬಂದಾಗಿಂದ ಎರಡೇ ಎರಡು ಮೊಟ್ಟೆ ಕಣಜ್ಜಿ.
ಎಲ್ಲ ಇಟ್ಟೈತ್ ಕಡೆ ಇದು.
ಅಯ್ಯೋ, ಹಾಂ, ನಮ್ಮ ಅಜ್ಜಿ ಬಂದೈತೆ ಊರಿಂದ ನನ್ನ
ಎಲ್ಲ ಇಟ್ಬಿಟ್ಟು ಬಂದೈತಿ ದಿನ.
ಮನೆಗೆ ಬರ್ದ ಎಲ್ಲಿಗೆ ಹೋಯ್ತೈತೆ ಅದು?
ನೋಡಕ್ಕೆ.
ಹಾ.
ಮನೆಗೆ ಬರ್ದಲೆ.
ಎಲ್ಲ ಇಟ್ಟೈತ್ ಕಣಮ್ಮ.
ಒಂದೇ ನಾನು ಬಂದಾಗಿಂದ ಎರಡೇ ಮೊಟ್ಟೆ ನೋಡಿರೋದು ನಾನು.
ನೋಡಲ್ಲ.
ನಾಯಿ ತಿನ್ಕಣೈತೆ ಕಣಜ್ಜಿ, ನಾಯಿ. ನಮ್ಮನೆ ನಾಯಿ ಐತಲ್ಲ, ಅದೇ ತಿನ್ನುತ್ತೆ.
ಇಲ್ಲಿಗೆ ಹಾಕ್ತೀಯನವ?
ಏನ?
ಅಲ್ಲಿ ಅಲ್ಲಿ ಮಾಡ್ಕೊಂಡು.
ಇಲ್ಲಿ ನೀರೈತೆ, ಇಲ್ಲೇ ಚೆನ್ನಾಗಿ ಬೆಳೀತದ ಕಣಮ್ಮ.
ಅಲ್ಲ ಕಣೆ, ಇದನ್ನ
ಹಾ.
ನೀರಂಗಿರೋದು.
ಇದ್ರ ಕಡ್ಡಿನ ಇಲ್ಲಿಗೆ ಹಾಕವ.
ಇಲ್ಗಾಕಲ್ಲ, ಎಡಮಟ್ಟ ಬಿತ್ತು ಹೋಗುತ್ತೆ.
ಮಡ್ಗನೈತೆ ಬೇಸದಲ್ಲ ನಾಟಿ ಕೋಳಿ ಮೊಟ್ಟೆ. ಬಾಕ್ಸಲ್ಲಿ ಇಡೋಣ ಬಾ. ಒಳಗಡೆ ಎರಡೇಡಾಗೈತೆ, ಎರಡೆರಡು ಮೊಟ್ಟೆ. ಬಿಸಿ ಬಿಸಿ ಆಯ್ತಿತ್ತು ಗೈಸ್, ಸುಡ್ತಾ ಆಯ್ತು. ಅವಾಗ ತಾನೇ ಇಟ್ಬಿಟ್ಟು ಹೋಗಿದ್ದು ಕೋಳಿ. ಏನಮ್ಮ?
ಏ ದಿವಿ.
ಏನು?
ಹೊಡಿಬೇಡ ಕಣವ ಇಳಿಬಲ್ಲಿ.
ಇದು.